ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೊಂಬತ್ತು. ಅವಳನ್ನು ಕಂಡ ತಕ್ಷಣವೇ ಪ್ರೀತ್ ಅವಳನ್ನು ಬಿಗಿದು ಅಪ್ಪಿಕೊಂಡು ಬಿಟ್ಟಿದ್ದ. ಈಗ ಅವಳು ಸುರಕ್ಷಿತವಾಗಿದ್ದಾಳೆ. ಅವನಿಗೆ ಕಳೆದು ಹೋದ ನಿಧಿ ಸಿಕ್ಕಂತಾಗಿತ್ತು. ನಂಗೆಷ್ಟು ಭಯ ಆಗಿತ್ತು ಗೊತ್ತಾ ನಿಂಗೆ? ಎಲ್ಲಿಂತ ಹುಡುಕ್ಲಿ ನಿನ್ನ? ಒಂದು ವೇಳೆ ನೀನು ನನ್ನ ಬಿಟ್ಟು ಬಿಟ್ಟು ಹೋಗಿದ್ರೆ ನಾನು ಜೀವಂತವಾಗಿ ಇರ್ತಿರ್ಲಿಲ್ಲ ಹಿತಾ. ನಾವು ಅಷ್ಟು ಸಮಯ ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇ. ಮತ್ತೆ ಈಗ ನಿನ್ನ ಸಹಕಾರ ನನಗೆ ತುಂಬಾ ಇಂಪಾರ್ಟೆಂಟ್. ನೀನು ನಂಗೆ ಸಹಕಾರ ನೀಡ್ತೀಯಾ ಅಂತ ಅಂದ್ಕೊಂಡಿದ್ದೀನಿ ಪ್ರೀತ್ ಹಿತಾ ಬಳಿ ಹೇಳುತ್ತಿದ್ದ. ಮೌನವಾಗಿ ಇಬ್ಬರೂ ಊಟ ಮುಗಿಸಿದ್ದರು. ಅಂದು ರಾತ್ರಿ ಊಟವಾಗುತ್ತಿದ್ದಂತೆ ಪವನ್ಗೆ ಕರೆ ಮಾಡಿ ತಾನವನ ತಂಗಿಯನ್ನು ಮದುವೆಯಾಗಲು ಸಾಧ್ಯವಿಲ್ಲ ಎಂಬ ವಿಷಯವನ್ನು ತಿಳಿಸಿದ್ದ ಪ್ರೀತ್. ಕಾರಣ ತನ್ನ ಮದುವೆ ಇಂದು ನೆರವೇರಿದೆಯೆಂದು, ತಾನು ನಿಮ್ಮ ತಂಗಿಯನ್ನು ಯಾವುದೇ ಕಾರಣಕ್ಕೂ ಮದುವೆಯಾಗಲು ಸಾಧ್ಯವಿಲ್ಲವೆಂಬ ವಿಷಯವನ್ನು ತಿಳಿಸಿದ್ದ. ಇಂದು ಆ ವಿಷಯದಲ್ಲಿ ಉತ್ತರ ಕೊಡಲು ಕೊನೆಯ ದಿನವಾಗಿತ್ತಲ್ಲ, ತಿಳಿಸಲೇಬೇಕಾಗಿತ್ತು. ಹಾಗಾದರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ತಂಗಿಯನ್ನು ಮದುವೆಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದ ಪವನ್. ಅವನು ಮದುವೆಯಾಗುವುದಿಲ್ಲ ಎಂದು ಹೇಳಿದ ಬಳಿಕ ಒತ್ತಾಯಿಸಲು ಸಾಧ್ಯವಿಲ್ಲ. ಪ್ರೀತ್ ಈ ವಿಷಯದಲ್ಲಿ ಸುಮ್ಮನಾಗಿಬಿಟ್ಟ. ಪ್ರೀತ್ ಮತ್ತು ಹಿತಾ ಮದುವೆಯಾಗಿರುವ ವಿಷಯ ಹೇಳಿದಾಗಿನಿಂದ ಮನೆಯಿಂದ ಕರೆಯ ಮೇಲೆ ಕರೆ ಬರುತ್ತಲೇ ಇತ್ತು. ಸಂಜೀವ್ ಅವರು ಮೊದಲು ರೇಗಿದ್ದರು. ಬಳಿಕ ಸಮಾಧಾನಚಿತ್ತದಿಂದ ಮಗನನ್ನು ಒಲಿಸಿಕೊಳ್ಳಲು ನೋಡಿದ್ದರು. ಹೇಗಾದರೂ ಮಾಡಿ ಈ ಮದುವೆ ಕ್ಯಾನ್ಸಲ್ ಮಾಡಿ ಮಗನಿಗೆ ಆ ಹುಡುಗಿಯೊಂದಿಗೆ ಮದುವೆ ಮಾಡಬೇಕೆಂಬುದು ಅವರ ಅಭಿಲಾಷೆಯಾಗಿತ್ತು. ಮಗನಲ್ಲಿ ಹೇಳಿ ಪ್ರಯೋಜನವಿಲ್ಲವೆಂದು ಹಿತಾಗೆ ಸೆಲ್ ಫೋನ್ ಕೊಡಲು ಹೇಳಿದರು. ಸಂಜೀವ್ ಅವರ ಬಳಿ ಅವಳ ನಂಬರ್ ಇರಲಿಲ್ಲವಲ್ಲ. ಇದ್ದರೆ ಖಂಡಿತ ಅವಳಿಗೆ ಕರೆ ಮಾಡಿ ತಮ್ಮ ಮಗನ ಬಾಳಿಂದ ಹೊರ ಕಳುಹಿಸಿಬಿಡುತ್ತಿದ್ದರೇನೋ. ಪ್ರೀತ್ ಹಿತಾಳಿಗೆ ತನ್ನ ಸೆಲ್ ಫೋನ್ ಕೊಡಲಿಲ್ಲ. ಅವಳಿಲ್ಲಿ ಇಲ್ಲ ಎಂದು ಹೇಳುವುದು ಕೇಳಿಸಿತು ಹಿತಾಗೆ. ಹಾಗಾದ್ರೆ ನಾನು ನಾಳೆ ಬಂದು ಮಾತಾಡ್ತೀನಿ ಎಂದು ಹೇಳಿದರು ಸಂಜೀವ್. ಅಪ್ಪ, ಹಿತಾನ ನನ್ನಿಂದ ಬೇರೆ ಮಾಡಿದ್ರೂ ನಾನು ಆ ಹುಡುಗೀನ ಮದುವೆ ಆಗೋಕೆ ಆಗಲ್ಲ. ಹಾಗಂತ ಲಹರಿ ಬಾಳು ಹಾಳಾಗೋಕೂ ಬಿಡೋದಿಲ್ಲ. ಆ ಹುಡುಗಿಯನ್ನು ನಾನು ಮದುವೆಯಾದ್ರೆ ಮಾತ್ರ ಲಹರಿ ಬಾಳು ಸರಿಹೋಗುತ್ತೆ ಅಂತ ನೀವ್ಯಾಕೆ ಅಂದ್ಕೊಂಡಿದ್ದೀರಾ ಅಪ್ಪ? ಪವನ್ ಮನೆಯವರು ಊಸರವಳ್ಳಿ ಥರದವರು. ಬಣ್ಣ ಬದಲಾಯಿಸ್ಕೊಂಡಿರ್ತಾರೆ. ಅವರನ್ನು ನಂಬಿ ಲಹರಿನ ಆ ಮನೇಗೆ ಕೊಟ್ರೆ ಲಹರಿ ಸುಖವಾಗಿ ಇರ್ತಾಳೆ ಅಂತ ಅಂದ್ಕೊಂಡಿದ್ದೀರಾ? ನಿಜವಾಗ್ಲೂ ಪವನ್ ಅವಳ ಮೇಲೆ ಪ್ರೀತಿ ಇದ್ರೆ ಅವನು ಯಾವುದೇ ಕಾರಣಕ್ಕೂ ಲಹರಿಯ ಕೈ ಬಿಡುವುದಿಲ್ಲಪ್ಪ. ಪ್ರೀತ್ ಮಾತಾಡೋದು ಪೂರ್ತಿ ಹಿತಾಗೆ ಕೇಳಿಸುತ್ತಿತ್ತು. ಅತ್ತ ಕಡೆಯಿಂದ ಸಂಜೀವ್ ಅವರ ಉತ್ತರ ಏನು ಎಂಬುದು ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಅವಳಿಗೆ ಉಸಿರು ಕಟ್ಟಿದಂತಹ ಅನುಭವವಾಗುತ್ತಿತ್ತು ಮನೆಯೊಳಗೆ. ಅಲ್ಲಿಂದ ಮೆಲ್ಲಗೆ ಬಾಗಿಲು ತೆಗೆದು ಹೊರಗೆ ನೋಡಿದಳು. ಕರೆಂಟು ಹೋಗಿತ್ತು. ಹೊರಗೆ ಪೂರ್ತಿ ಕತ್ತಲು.
ತನ್ನ ಬಾಳಿನಂತೆ. ಗೇಟಿನ ಬಳಿ ನಿಂತು ಬಾನಿನತ್ತ ನೋಟ ಹರಿಸಿದಳು. ಅವಳ ಮನಸ್ಸು ಆಗ ಲತಾ ಅವರು ಹೇಳಿದ್ದನ್ನೇ ಮೆಲುಕು ಹಾಕುತ್ತಿತ್ತು. ಅವಳೊಬ್ಬಳು ಇಲ್ಲ ಅಂದ್ರೆ? ತಾನೇ ಇಷ್ಟಕ್ಕೆಲ್ಲ ಕಾರಣವೇ? ಅಲ್ಲ ಎಂದು ಹೇಳುತ್ತಿತ್ತು ಅವಳ ಮನಸ್ಸು. ಆದರೆ ಅವರು ಅರ್ಥ ಮಾಡಿಕೊಳ್ಳಬೇಕಲ್ಲ. ಅವಳೆಂದೂ ಪ್ರೀತ್ನಲ್ಲಿ ತನ್ನನ್ನು ಮದುವೆಯಾಗಿ ಎಂದು ಕೇಳಿಕೊಂಡಿರಲಿಲ್ಲ. ಆದರೂ ಎಲ್ಲರ ಕೆಂಗಣ್ಣಿಗೆ ಅವಳೇ ಗುರಿಯಾಗಿಬಿಟ್ಟಿದ್ದಳು. ಅವನ ಮನೆಯವರು ಅವಳನ್ನೇ ಆರೋಪಿಯನ್ನಾಗಿಸಿದ್ದರು. ಅಷ್ಟರಲ್ಲಿ ಅವಳ ಕೈಯಲ್ಲಿದ್ದ ಸೆಲ್ ಫೋನ್ ವೈಬ್ರೇಟ್ ಆಗಿತ್ತು. ಅವಳು ಕರೆ ಸ್ವೀಕರಿಸಿ ನಿಧಾನವಾಗಿ ಸ್ಟೆಪ್ ಹತ್ತುತ್ತಾ ಮೇಲೆ ಟೆರೇಸಿಗೆ ಹೋದಳು. ಇತ್ತ ಮನೆಯೊಳಗೆ ಸಂಜೀವ್ ಮತ್ತು ಪ್ರೀತ್ನ ಸಂಭಾಷಣೆ ಮುಂದುವರಿದಿತ್ತು. ತನ್ನ ಹುಡುಗಿ, ತನ್ನ ಮಗು ಎಂಬ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆ ಇದ್ರೆ ಅವನು ಯಾವುದೇ ಕಾರಣಕ್ಕೂ ಲಹರಿಯ ಕೈ ಬಿಡುವುದಿಲ್ಲ. ಅವನೀಗ ಲಹರಿನ ಮದುವೆ ಆಗ್ತಿಲ್ಲ ಅಂತ ಹೇಳಿದ್ರೆ ಅವನಿಗೆ ಲಹರಿ ಮೇಲೆ ನಿಜವಾಗಿಯೂ ಪ್ರೀತಿ ಇಲ್ಲ ಅಂತಾನೆ ಅರ್ಥ. ಮಾತ್ರವಲ್ಲ ಅವನಿಗೆ ಲಹರಿ ಮೇಲೆ ನಂಬಿಕೆನೇ ಇಲ್ಲ. ಅವಳ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವುದು ನಂದೇ ಮಗು ಅಂತ ಏನು ಗ್ಯಾರಂಟಿ ಅಂತ ನನ್ನ ಮುಖಕ್ಕೇ ಕೇಳಿದ್ದಾನೆ ಅವನು. ಹೀಗೆ ಕೇಳಿದವನು ಮುಂದೆ ಅವಳನ್ನು ಸುಖವಾಗಿ ಬಾಳಿಸ್ತಾನಾ? ಒಂದು ವೇಳೆ ಪವನ್ಗೆ ಅವನ ತಂಗಿಯೇ ಮುಖ್ಯ ಅಂತಾದ್ರೆ ತಂಗಿ ಮದುವೆ ಆದ್ಮೇಲೆ ಅವನು ಲಹರಿ ಜೊತೆ ಸಂಬಂಧ ಬೆಳೆಸ್ಬೇಕಾಗಿತ್ತು. ಅವನಿಗಾಗ ಅವನ ಸುಖ ಮುಖ್ಯವಾಗಿತ್ತು. ಲಹರಿ ಜೊತೆ ಅವನು ಸಂಬಂಧ ಬೆಳೆಸುವಾಗ ಅವನ ತಂಗಿಯ ನೆನಪಾಗಿತ್ತಾ ಅವನಿಗೆ? ಯೋಚನೆ ಮಾಡಿ ಅಪ್ಪ. ಲಹರಿ ಈ ಸ್ಥಿತಿಯಲ್ಲಿದ್ದಾಳೆ, ಸೂಸೈಡ್ ಮಾಡೋಕೆ ಟ್ರೈ ಮಾಡಿದ್ದಾಳೆ ಈ ವಿಷಯ ಎಲ್ಲ ಗೊತ್ತಾದ್ಮೇಲೂ ಕೂಡ ಅವನದು ಒಂದೇ ಒಂದು ಕಾಲ್ ಆದ್ರೂ ಬಂದಿದ್ಯಾ ಕೇಳಿ ಲಹರಿ ಹತ್ರ? ಅತ್ತ ಕಡೆಯಿಂದ ಸಂಜೀವ್ ಅವರು ಮಗಳನ್ನು ಕರೆದು ಕೇಳುವುದು ಕೇಳಿಸಿತು ಪ್ರೀತ್ಗೆ. ಇಲ್ಲ ಅಂದ್ಲು. ಅದು ಅವನು ಭಯ ಪಟ್ಕೊಂಡಿರ್ಬಹುದು, ಅದಕ್ಕಾಗಿ ಕರೆ ಮಾಡದೇ ಇರಬಹುದು ಸಮಜಾಯಿಷಿ ನೀಡಿದರು ಸಂಜೀವ್. ಇಲ್ಲ, ಪವನ್ ಯಾವತ್ತೂ ಕಾಲ್ ಮಾಡೇ ಇಲ್ಲ. ಅವನು ತಪ್ಪೆಲ್ಲವನ್ನೂ ಲಹರಿಯ ಮೇಲೆ ಹಾಕಿ ಆರಾಮವಾಗಿ ತಿರುಗಾಡಿಕೊಂಡಿದ್ದಾನೆ. ಅಷ್ಟು ಭಯ ಇರುವವನು ಲಹರಿಯನ್ನ ಪ್ರೀತಿಸೋಕೆ ಹೋಗ್ಬಾರ್ದಿತ್ತು. ಮತ್ತೆ ಇಷ್ಟು ಮುಂದುವರಿಬಾರ್ದಾಗಿತ್ತು. ಅವನೀಗ ಅವಳೊಂದಿಗೆ ಸಂಪರ್ಕ ಬೆಳೆಸದೇ ಇರುವುದಕ್ಕೆ ಅವನು ಭಯಪಡುತ್ತಿದ್ದಾನೆ ಅನ್ನೋದು ಒಂದು ಕಾರಣ ಅಂತ ಅನ್ಸುತ್ತಾ ಅಪ್ಪ ನಿಮ್ಗೆ? ತಂದೆಯನ್ನು ಪ್ರಶ್ನಿಸುತ್ತಿದ್ದ ಪ್ರೀತ್. ಪ್ರೀತಿ ಇರೋರು ನಾವು ಪ್ರೀತಿಸ್ತಿರೋ ವ್ಯಕ್ತಿ ನೋವು ಸಂಕಟ ಅನುಭವಿಸಿದಾಗ ಜೊತೆಯಲ್ಲೇ ಇರ್ತಾರೆ. ಅವರಿಗೆ ಸಹಕಾರ ಕೊಡ್ತಾರೆ. ಹೆಜ್ಜೆ ಹೆಜ್ಜೆಗೂ ನಾನು ನಿನ್ನ ಜೊತೆ ಇದ್ದೇನೆ ಎಂದು ಧೈರ್ಯ ತುಂಬ್ತಾರೆ. ಆದರೆ ಪವನ್? ಅವನು ಅವಳಿಗೆ ಧೈರ್ಯ ತುಂಬುವುದು ಬಿಡಿ, ಒಂದು ಕರೆ ಮಾಡಿ ಅವಳು ಜೀವಂತವಾಗಿದ್ದಾಳಾ ಸತ್ತಿದ್ದಾಳಾ ಅಂತಾನೂ ವಿಚಾರಿಸಿಲ್ಲ. ಅವಳು ನಮ್ಮನೇಲಿ ಇದ್ದಷ್ಟು ದಿನ ಒಂದೇ ಒಂದು ಕರೆಯನ್ನೂ ಮಾಡಿಲ್ಲ ಅವನು.
ಅಂತಹ ವ್ಯಕ್ತೀನ ಅದ್ಹೇಗೆ ಪ್ರೀತಿಸಿದಳೋ ನಮ್ಮ ಲಹರಿ. ಏಕಮುಖ ಪ್ರೀತಿಯಿಂದ ಜೀವನ ಸಾಧ್ಯವಿಲ್ಲ. ಅದರಿಂದ ಬರೀ ನೋವು, ದುಃಖ ಮಾತ್ರ. ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಮರೀಚಿಕೆ. ಪವನ್ಗೆ ನಿಜವಾಗ್ಲೂ ಲಹರಿ ಮೇಲೆ ಪ್ರೀತಿ ಮತ್ತು ನಂಬಿಕೆ ಎರಡೂ ಇಲ್ಲಪ್ಪ. ಅವನಿಗೆ ಅವಳ ಮೇಲಿದ್ದಿದ್ದು ಬರೀ ಅಟ್ರಾಕ್ಷನ್ ಮಾತ್ರ. ಪ್ರೀತಿ ಶಾಶ್ವತ. ಆದ್ರೆ ಅಟ್ರಾಕ್ಷನ್ ಶಾಶ್ವತ ಅಲ್ಲ ಅಪ್ಪ. ಒಂದು ವೇಳೆ ಲಹರಿ ಮತ್ತು ಪವನ್ ಮದುವೆ ಆದ್ರೂ ಅವನು ಅವಳನ್ನ ಚೆನ್ನಾಗಿ ಬಾಳಿಸಲ್ಲ ಅಂತ ಹೇಳುತ್ತೆ ನನ್ನ ಮನಸ್ಸು. ಅವನನ್ನ ಮದುವೆ ಆದ್ರೆ ಜೀವನ ಪೂರ್ತಿ ಲಹರಿ ಸಫರ್ ಆಗ್ಬೇಕಾಗುತ್ತೆ. ಒಂದು ವೇಳೆ ಮದುವೆಯಾಗಿ ಮಗು ಆದ್ಮೇಲೆ ಅವಳನ್ನು ಯಾರದೋ ಮಗುವಿಗೆ ತಾಯಿ ಆಗಿದ್ಯಾ ಅಂತ ಕಾಡಿಸಿದ್ರೆ ಆಗ ಇನ್ನೂ ಕಷ್ಟ ಆಗುತ್ತಲ್ಲಪ್ಪ. ಈಗ ಕಾಲ ಬದಲಾಗಿದೆಯಪ್ಪ. ನೀವೇ ಹೇಳ್ತಾ ಇದ್ರಿ ನಮ್ಮಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಅಂತ. ಮದುವೆಯಾಗಿ ಡೈವೋರ್ಸ್ ಆಗಿರೋ ಎಷ್ಟೋ ಹೆಣ್ಮಕ್ಳು ಮತ್ತೆ ಮದುವೆಯಾಗಿದ್ದಾರೆ. ನಮ್ಮಲ್ಲಿ ಅದೆಷ್ಟೋ ಗಂಡು ಮಕ್ಕಳು ಮದುವೆಯಾಗಿ ಮಗು ಇರೋ ಡೈವೋರ್ಸಿ ಹೆಣ್ಮಕ್ಳನ್ನು ಮದುವೆಯಾಗಿ ಬಾಳು ಕೊಟ್ಟಿರುವುದು ನೋಡಿದ್ದೀವಲ್ಲ ಅಪ್ಪ. ಮುಂದೆ ಅವಳಿಗೂ ಒಂದು ಒಳ್ಳೆ ಬಾಳು ಸಿಗಬಹುದು. ನಾವು ಕಾಯ್ಬೇಕು ಅಷ್ಟೇ. ಇದಕ್ಕೆಲ್ಲ ಕಾಲನೇ ಉತ್ತರಿಸ್ಬೇಕು. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಪ್ರೀತ್ ತಂದೆಗೆ ತಾನು ಯಾವ ಕಾರಣಕ್ಕಾಗಿ ಈ ನಿರ್ಧಾರ ತೆಗೆದುಕೊಂಡೆ ಎಂಬುದನ್ನು ವಿವರಿಸುತ್ತಿದ್ದ. ಸಂಜೀವ್ ಅವರು ಮರುದಿನ ಬರುತ್ತಾರೋ ಬಿಡುತ್ತಾರೋ ಎಂಬುದು ಅವರಿಗೇ ಬಿಟ್ಟಿದ್ದು. ಆದರೆ ಪ್ರೀತ್ ಲಹರಿಯನ್ನು ಪವನ್ ಮದುವೆಯಾಗದಿದ್ದರೂ ಅವರು ಯಾವುದೇ ರೀತಿಯಲ್ಲೂ ಆತಂಕ ಪಡುವ ಅಗತ್ಯವಿಲ್ಲ ಎಂಬುದನ್ನು ವಿವರಿಸುತ್ತಿದ್ದ. ಫೋನ್ ಕರೆ ಸ್ಥಗಿತಗೊಳಿಸಿದ. ಆಗ ಅವನಿಗೆ ಹಿತಾಳ ಜ್ಞಾಪಕ ಬಂತು. ಇಂದು ಹಿತಾ ತುಂಬಾ ನೊಂದಿದ್ದಾಳೆ ಎಂಬುದು ಅವನ ಗಮನಕ್ಕೆ ಆಗಲೇ ಬಂದಿತ್ತು. ಮೇಲಿಂದ ಮೇಲೆ ಕರೆ ಬಂದಿದ್ದರಿಂದ ಅವನಿಗೆ ಅವಳತ್ತ ಗಮನಹರಿಸಲು ಸಾಧ್ಯವಾಗಿರಲಿಲ್ಲ. ಊಟವಾದ ಬಳಿಕ ಪ್ರೀತ್ಗೆ ಅವಳೆಲ್ಲೂ ಕಾಣಿಸುತ್ತಿಲ್ಲ. ಅಂದರೆ ತಾಯಿ ಆಗ ಹೇಳಿದ ಮಾತು ಅವಳು ಕೇಳಿಸಿಕೊಂಡಿದ್ದಳಲ್ಲ. ಸಂಶಯವಾಯಿತು ಪ್ರೀತ್ಗೆ. ಗಾಬರಿಗೊಂಡು ಅವಳನ್ನು ಹುಡುಕುತ್ತಿದ್ದಾನೆ. ಮನೆ ಬಾಗಿಲು ತೆರೆದಿದೆ. ಅವಳನ್ನು ಕಾಣಿಸುತ್ತಿಲ್ಲ. ಹಿತಾ, ಹಿತಾ ಎಂದು ಎರಡು ಮೂರು ಬಾರಿ ಕರೆದ. ಉತ್ತರವೇ ಇಲ್ಲ. ಹಾಗಾದರೆ ಹಿತಾ ಎಲ್ಲಿ ಹೋದಳು? ತುಂಬಾ ಗಾಬರಿಗೊಂಡಿದ್ದಾನೆ ಪ್ರೀತ್. ಹಿತಾ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಎಂಬ ಭಯವಿತ್ತು ಅವನಿಗೆ. ಈ ಕತ್ತಲಲ್ಲಿ ಎಲ್ಲಿಗೆ ಹೋದಳು? ಎಲ್ಲೆಂದು ಹುಡುಕುವುದು? ಅವನಿಗೆ ಅಂದು ಅವಳೊಮ್ಮೆ ಮನೆ ಬಿಟ್ಟು ಹೋಗಿದ್ದಳಲ್ಲ, ಅದು ಜ್ಞಾಪಕವಾಯಿತು. ಅವನು ಹಿತಾ ಹಿತಾ ಎಂದು ಕರೆಯುತ್ತಾ ಮನೆಯ ಹೊರಗೆ ಹುಡುಕಿದ. ಆಗ ಪಕ್ಕದ ಮನೆಯಾಕೆ ಹೊರಬಂದು, ಅವರು ಮೇಲೆ ಟ್ಯಾರೆಸ್ನಲ್ಲಿದ್ದಾರೆ. ನಾನೀಗ ಬಟ್ಟೆ ತೆಗೆಯೋಕೆ ಅಂತ ಹೋಗಿದ್ದೆ. ಯಾರತ್ರನೋ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಎಂದು ಹೇಳಿದರು. ಹಿಂದಿನ ದಿನ ರಾತ್ರಿ ಅವರ ಬಟ್ಟೆ ಮಳೆಗೆ ಒದ್ದೆಯಾಗಿ ಹೋಗಿತ್ತು. ಆದ್ದರಿಂದ ಈ ರಾತ್ರಿ ನೆನಪಾಗಿ ಬಟ್ಟೆ ತೆಗೆಯಲು ಹೋಗಿದ್ದರು ಅಷ್ಟು ಹೊತ್ತಿನಲ್ಲಿ ಪಕ್ಕದ ಮನೆಯವರು. ಸದ್ಯ ಹಿತಾ ಮೇಲೆ ಇದ್ದಾಳೆ ಎಂದು ಗೊತ್ತಾದಾಗ ಅವನಿಗೆ ಹೋದ ಜೀವ ಬಂದಂತಾಗಿತ್ತು. ಎರಡೆರಡು ಮೆಟ್ಟಿಲುಗಳನ್ನು ಒಮ್ಮೆಲೇ ಹತ್ತುತ್ತಾ ಮೇಲೆ ಹೋಗಿದ್ದ ಪ್ರೀತ್.
ಅವಳಾಗಲೇ ಫೋನ್ ಕರೆಯನ್ನು ಸ್ಥಗಿತಗೊಳಿಸಿ ಆಗಿತ್ತು. ಅವಳನ್ನು ಕಂಡ ತಕ್ಷಣವೇ ಪ್ರೀತ್ ಅವಳನ್ನು ಬಿಗಿದು ಅಪ್ಪಿಕೊಂಡು ಬಿಟ್ಟಿದ್ದ. ಅವನು ತುಂಬಾ ಆತಂಕಗೊಂಡಿದ್ದನಲ್ಲ? ಈಗ ಅವಳು ಸುರಕ್ಷಿತವಾಗಿದ್ದಾಳೆಂದು ಗೊತ್ತಾದಾಗ ಅವನಿಗೆ ಕಳೆದು ಹೋದ ನಿಧಿ ಸಿಕ್ಕಂತಾಗಿತ್ತು. ತನ್ನ ಮನದ ಭಾವನೆಗಳನ್ನು ಹತ್ತಿಕ್ಕಿಕೊಳ್ಳಲಾಗಲಿಲ್ಲ. ಇಷ್ಟು ದಿನವೂ ಜೊತೆಯಾಗಿದ್ದರೂ ಒಂದೇ ಒಂದು ದಿನವೂ ಅವಳನ್ನು ಅಪ್ಪಿಕೊಂಡಿರಲಿಲ್ಲ. ಮೊದಲ ಅಪ್ಪುಗೆ. ಅದು ಮದುವೆಯಾದ ಬಳಿಕವೇ. ಮೊದಲ ಬಾರಿ ಬಿಸಿ ಅಪ್ಪುಗೆ. ಹಾಗೇ ಅವನೆದೆಗೆ ಒರಗಿಕೊಂಡಳು ಹಿತಾ. ಇಷ್ಟು ಹೊತ್ತು ತಡೆಹಿಡಿದಿದ್ದ ನೋವೆಲ್ಲ ಕಣ್ಣೀರಾಗಿ ಹರಿಯಿತು. ಮಾತಿಗಿಂತ ಮೌನ ಹಿತವೆನಿಸಿತು. ಈ ಕ್ಷಣ ಶಾಶ್ವತವಾಗಿರಲಿ ಎನಿಸಿತು ಇಬ್ಬರಿಗೂ. ಒಂದೇ ಒಂದು ಬಾರಿ ಅವಳ ಸ್ಪರ್ಶ ಸುಖಕ್ಕಾಗಿ ಕೂಡ ಹಾತೊರೆದವನಲ್ಲ ಪ್ರೀತ್. ಈಗ ಬೀದಿ ದೀಪಗಳು ಹೊತ್ತಿಕೊಂಡಿದ್ದು. ಅದರ ಮಂದ ಬೆಳಕಿನಲ್ಲಿ ಅವನ ಮುಖವನ್ನು ನೋಡಿದಳು ಹಿತಾ. ಅವಳನ್ನು ಕಾಣದೆ ಅವನು ತುಂಬಾ ಆತಂಕಗೊಂಡಿದ್ದನಲ್ಲ? ಅವನ ಮುಖದಲ್ಲಿ ಅದು ಎದ್ದು ಕಾಣುತ್ತಿತ್ತು. ಅವಳು ಮನೆಯಿಂದ ಹೊರ ಬರಬೇಕಾದರೆ ಅವನ ಜೀವನದಿಂದ ಶಾಶ್ವತವಾಗಿ ನಿರ್ಗಮಿಸಬೇಕೆಂದೇ ಬಂದಿದ್ದಳು. ಆದರೆ ಹೇಗೆ? ಗೊತ್ತಾಗುತ್ತಿರಲಿಲ್ಲ ಅವಳಿಗೆ. ಅವಳ ಕೈಯಲ್ಲಿದ್ದ ಸೆಲ್ ಫೋನ್ನಿಂದಾಗಿ ಅವಳು ತನ್ನ ನಿರ್ಧಾರವನ್ನು ಕಾರ್ಯರೂಪಕ್ಕೆ ತರಲಾಗಿರಲಿಲ್ಲ ಇಂದು. ತಾನೊಂದು ವೇಳೆ ಮದುವೆ ದಿನವೇ ಸತ್ತರೆ ಖಂಡಿತವಾಗಿಯೂ ಪ್ರೀತ್ ತೊಂದರೆಗೆ ಸಿಕ್ಕಿಹಾಕಿಕೊಳ್ಳುತ್ತಿದ್ದ. ಅದ್ಯಾವ ಕಾರಣಕ್ಕೆ ಪ್ರೀತ್ ತನ್ನನ್ನು ಇಷ್ಟೊಂದು ಪ್ರೀತಿಸುತ್ತಿದ್ದಾನೆ? ಗೊತ್ತಾಗುತ್ತಿಲ್ಲ ಅವಳಿಗೆ. ನಂಗೆಷ್ಟು ಭಯ ಆಗಿತ್ತು ಗೊತ್ತಾ ನಿಂಗೆ? ಎಲ್ ಹೋಗ್ತಾ ಇದ್ದೀನಿ ಅಂತ ಒಂದ್ಮಾತು ಹೇಳೋದಲ್ವಾ? ಎಲ್ಲಿಂತ ಹುಡುಕ್ಲಿ ನಿನ್ನ? ಒಂದು ವೇಳೆ ನೀನು ನನ್ನ ಬಿಟ್ಟು ಬಿಟ್ಟು ಹೋದರೆ ನಾನು ಜೀವಂತವಾಗಿ ಇರ್ತಿರ್ಲಿಲ್ಲ ಹಿತಾ. ಬಾ ಮನೆ ಒಳಗೆ ಹೋಗೋಣ. ರಾತ್ರಿ ಹೊತ್ತು ಹೊರಗೆ ಬರ್ಬೇಡ ಹೇಳಿದ ಪ್ರೀತ್. ಅದು ನಂಗೆ ಮನೆಯಿಂದ ಫೋನ್ ಕರೆ ಬಂದಿತ್ತು. ಅಕ್ಕ ಕರೆ ಮಾಡಿದ್ಲು. ಅದಕ್ಕಾಗಿ ಇಲ್ಲಿ ಬಂದೆ ಹೇಳಿದಳು ಹಿತಾ. ಅವಳನ್ನು ಬಳಸಿ ಹಿಡಿದು ಕೆಳಗೆ ಇಳಿದು ಬಂದರು. ಮನೆಯೊಳಗೆ ಬಂದು ಬಾಗಿಲು ಹಾಕಿಕೊಂಡ ಬಳಿಕ ಪ್ರೀತ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳಿದ. ನೀನು ನನ್ನ ಜೀವನದ ಅವಿಭಾಜ್ಯ ಅಂಗ. ನಿನ್ನನ್ನ ಯಾವತ್ತೂ ಕಳೆದುಕೊಳ್ಳೋಕೆ ಇಷ್ಟಪಡಲ್ಲ. ಈ ಹಿತಾ ಯಾವತ್ತಿದ್ರೂ ಪ್ರೀತ್ಗೆ ಸೇರಿದವಳು. You belong to me. Preeth ಹಠ ಹಿಡಿದು ಹಿತಾಳನ್ನೇ ಮದುವೆಯಾಗಲು ಕಾರಣವಿತ್ತು. ಅವರಿಬ್ಬರೂ ಒಬ್ಬರನ್ನೊಬ್ಬರು ಇನ್ನಿಲ್ಲದಷ್ಟು ಪ್ರೀತಿಸುತ್ತಿದ್ದರು. ಅವರಿಬ್ಬರ ಮಧ್ಯೆ ಇದ್ದಿದ್ದು ಪ್ರೀತಿ, ನಂಬಿಕೆ, ವಿಶ್ವಾಸ. ಹಿತಾ ಹೇಗಿದ್ದರೂ. ಹಿತಾ ಹೇಗಿದ್ದರೂ ಅವಳನ್ನು ಸ್ವೀಕರಿಸಲು ಅವನು ಸಿದ್ಧನಾಗಿದ್ದ. ಅವನಿಗೆ ಅವಳೇ ಬೇಕಾಗಿತ್ತು. ಇನ್ನೊಬ್ಬಳನ್ನು ತನ್ನ ಪತ್ನಿಯ ಸ್ಥಾನದಲ್ಲಿ ನೋಡಲು ಅವನಿಂದ ಸಾಧ್ಯವೇ ಆಗುತ್ತಿಲ್ಲ. ಅದಕ್ಕಾಗಿ ಅವನು ಅವಳಿಗೆ ಮೊದಲೇ ತಿಳಿಸದೆ ಅವಳನ್ನು ಮದುವೆಯಾಗಿಬಿಟ್ಟಿದ್ದ. ಅವರಿಬ್ಬರೂ ಮಾನಸಿಕವಾಗಿ ಎಂದೋ ಒಂದಾಗಿಬಿಟ್ಟಿದ್ದರು. ಹಿತಾ ತನ್ನನ್ನಲ್ಲದೆ ಬೇರೆ ಯಾರನ್ನೂ ಈ ಜನ್ಮದಲ್ಲಿ ಮದುವೆಯಾಗುವುದಿಲ್ಲ ಎಂಬುದು ಅವನಿಗೆ ಅರಿವಾಗಿತ್ತು. ಬಲವಂತದಿಂದ ಅವಳನ್ನು ಮದುವೆ ಮಾಡಿಸಿದರೂ ಅವಳು ಆ ವ್ಯಕ್ತಿಯೊಂದಿಗೆ ಎಂದೂ ಸಂಸಾರ ಮಾಡಳು ಎಂದು ಅವನಿಗೆ ಗೊತ್ತಾಗಿತ್ತು. ಅವಳಿಗೆ ತನ್ನ ಮೇಲಿದ್ದ ಪ್ರೀತಿಯ ಆಳದ ಅರಿವು ಅವನಿಗೆ ಚೆನ್ನಾಗಿ ಗೊತ್ತಾಗಿತ್ತು.
ಅವಳು ಎಂದೋ ಅವನ ಜೀವದ ಜೀವವಾಗಿ ಬಿಟ್ಟಿದ್ದಳು. ಅವಳನ್ನು ದೂರ ಮಾಡಿದರೆ ಅವನು ನಿರ್ಜೀವ, ಜಡ ವಸ್ತುವಾಗಿ ಬಿಡುತ್ತಿದ್ದನಷ್ಟೆ. ಅವಳನ್ನು ಇನ್ನಿಲ್ಲದಂತೆ ಪ್ರೀತಿಸುತ್ತಿದ್ದನಲ್ಲ. ಅಷ್ಟು ಚೆನ್ನಾಗಿ ಅವನನ್ನು ಅರ್ಥ ಮಾಡಿಕೊಳ್ಳುವ ಹಿತಾ ಇಂದು ತನ್ನನ್ನು ನೀವು ಸ್ವಾರ್ಥಿಯಾಗಿಬಿಟ್ರಿ ಎಂದು ಹೇಳಿದಾಗ ಎದೆಗೆ ಈಟಿಯಿಂದ ಚುಚ್ಚಿದಷ್ಟೇ ನೋವಾಗಿತ್ತು ಪ್ರೀತ್ಗೆ. ಬೇರೆ ಯಾರು ಹೇಳಿದರೂ ಅವನಿಗೆ ಅಷ್ಟು ನೋವಾಗುತ್ತಿರಲಿಲ್ಲ. ಅದು ತನ್ನ ಹುಡುಗಿ, ತಾನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿರುವ ಹುಡುಗಿಯಿಂದ ಈ ಮಾತನ್ನು ಕೇಳಿ ಹಿತಾಳೇ ಹೀಗೆ ಹೇಳಬೇಕಾದರೆ ತಾನು ನಿಜವಾಗಿ ಸ್ವಾರ್ಥಿಯೇ ಇರಬೇಕು. ಆದ್ದರಿಂದ ಅವನು ಒಂದು ನಿರ್ಧಾರಕ್ಕೆ ಬಂದಿದ್ದ. ಲಹರಿಯ ಜೀವನ ಸರಿಹೋಗುವವರೆಗೂ ತಾನು ಸಾಂಸಾರಿಕ ಜೀವನವನ್ನು ನಡೆಸಲೇಬಾರದು ಎಂದು ತೀರ್ಮಾನಿಸಿಕೊಂಡು ಬಿಟ್ಟ ಪ್ರೀತ್. ಅವನು ಹಿತಾಳನ್ನು ಕರೆದು ಹೇಳಿದ, ಅನಿವಾರ್ಯ ಕಾರಣದಿಂದಾಗಿ ನಾವು ಆತುರವಾಗಿ ಮದುವೆಯಾಗಬೇಕಾಗಿ ಬಂತು. ಲಹರಿಯ ಜೀವನ ಸರಿಹೋಗುವವರೆಗೂ ನಾವಿಬ್ರೂ ಲೋಕದ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿ. ಹಿತಾಗೆ ಈಗ ತನ್ನ ತಪ್ಪಿನ ಅರಿವಾಯಿತು. ಪ್ರೀತ್ ಭೂಮಿತೂಕದ ಮನುಷ್ಯ. ಅವನು ಈ ನಿರ್ಧಾರಕ್ಕೆ ಬರಬೇಕಾದರೆ ಅಳೆದು ತೂಗಿ ಸರಿಯಾದ ನಿರ್ಧಾರವನ್ನು ಕೈಗೊಂಡಿರುತ್ತಾನೆ. ನೀವು ಸ್ವಾರ್ಥಿಯಾಗಿಬಿಟ್ರಿ ಎಂದು ಹೇಳಿ ತಾನು ಅವನ ಮನಸ್ಸಿಗೆ ತುಂಬಾ ನೋವು ಉಂಟು ಮಾಡಿದೆ. ತಾನಾಡಿದ ಮಾತಿನಿಂದಾಗಿ ಹಿತಾ ನೊಂದುಕೊಂಡಳು. ನನ್ನ ವಾಯ್ಸ್ ಸರಿ ಇಲ್ಲ, ಮ್ಯೂಟ್ ಮಾಡಿಕೊಂಡು ನೋಡಿ, ದಯವಿಟ್ಟು ಕ್ಷಮೆ ಇರಲಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.